ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ನಿಮ್ಮಲ್ಲಿರುವ ಶಕ್ತಿಯನ್ನು ಚಿಂತೆ ಮಾಡಲು, ದ್ವೇಷ ಮಾಡಲು ಬಳಸಬೇಡಿ. ಅದರಿಂದ ನಿಮಗೆ ಏನೂ ಪ್ರಯೋಜನವಿಲ್ಲ. ಆ ಶಕ್ತಿ ನಿಮ್ಮ ವಿರುದ್ಧವೇ ಕೆಲಸ ಮಾಡುತ್ತದೆ. ಅದರ ಬದಲು ಅದನ್ನು ನಂಬಿಕೆ, ವಿಶ್ವಾಸ, ಪ್ರೀತಿ ಮೂಡಲು ಬಳಸಿ, ಬದುಕಿನಲ್ಲಿ ಬೆಳೆಯಲು ವಿನಿಯೋಗಿಸಿ. ತನ್ನೊಳಗೆ ತಾನು ಇಳಿಯುವುದೇ ಧ್ಯಾನ, ತನ್ನನ್ನು ತಾನು ತಿಳಿಯುವುದೇ ಜ್ಞಾನ. ಅದೃಷ್ಟ ಎಂದರೆ ಹಣ, ಆಸ್ತಿ, ಅಂತಸ್ತು ಇರುವುದಲ್ಲ. ಕೈತುಂಬ ಕೆಲಸ, ಕಣ್ಣು ತುಂಬ ನಿದ್ದೆ, ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಆತ್ಮೀಯರನ್ನು ಹೊಂದಿರುವುದೇ ನಿಜವಾದ ಅದೃಷ್ಟ. ಒಳ್ಳೆಯತನ ಬಹಳ ಹೆಚ್ಚಾದರೆ ನಮ್ಮವರೇ ನಮಗೆ ಶತ್ರುಗಳು ಆಗುತ್ತಾರೆ. ಪ್ರತಿದಿನ ಮಾತನಾಡುವುದಕ್ಕಿಂತ ಅಪರೂಪಕ್ಕೆ ಮಾತನಾಡಿದರೆ ಬೆಲೆ ಜಾಸ್ತಿ. ಇಂದಿನ ದಿನವನ್ನು ಸಾರ್ಥಕವಾಗುವಂತೆ ಉಪಯೋಗಿಸಿಕೊಳ್ಳದಿದ್ದರೆ ನಾಳೆಗೆ ಅರ್ಥವೇ ಇಲ್ಲ. ಎಷ್ಟೋ ನಾಳೆಗಳು ಬರುತ್ತವೆ, ಹೋಗುತ್ತವೆ, ಅದರಿಂದ ಏನೂ ಪ್ರಯೋಜನ? ಇಂದಿನ ಕೆಲಸಗಳ ಮೇಲೆಯೇ ನಾಳೆ ಏನು ಮಾಡುತ್ತೇವೆ ಅನ್ನೋದು ನಿರ್ಧಾರವಾಗುತ್ತದೆ. ನೀವು ಹೊಸದನ್ನು ಮಾಡಲು ಹೊರಟಾಗ ನಿಮ್ಮನ್ನು ಬೆನ್ನು ತಟ್ಟುವವರು ಕಮ್ಮಿ, ಅಡ್ಡ ಮಾತನಾಡುವವರು, ಟೀಕಿಸುವವರೇ ಹೆಚ್ಚು. ಅವರವರ ಮಾತುಗಳು ಅವರವರಿಗಿರಲಿ. ನಿಮ್ಮ ಛಲ, ಕೆಲಸದಲ್ಲಿ ಶ್ರದ್ಧೆ, ಸತತ ಪ್ರಯತ್ನ ಮಾತ್ರ ನಿಮ್ಮನ್ನು ಗೆಲುವಿನ ಅಂಚಿಗೆ ತಂದು ನಿಲ್ಲಿಸುತ್ತದೆ. ಬಯಕೆ ಮನುಷ್ಯನ ಸಹಜ ಗುಣ. ಆದರೆ ಬಯಸಿದ್ದೆಲ್ಲ ತನಗೆ ಸಿಗಬೇಕೆನ್ನುವುದು ದುರ್ಗುಣ.